ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಇಂದು ಉತ್ತರ ಕರ್ನಾಟಕ ಭಾಗದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ, ಕ್ಷೇತ್ರದ ಜನನಾಯಕ ಅಭಿವೃದ್ಧಿಯ ಹರಿಕಾರ ಯಾರು? ಇಂದು ವಿಶೇಷ ಸಂದರ್ಶನ ಸುವರ್ಣ ವಿಧಾನಸೌಧ ಭಾಗದಲ್ಲಿ ಬರುವಂಥ ಕಿತ್ ವೀರ ಕಿತ್ತೂರು ರಾಣಿ ಚೆನ್ನಮ್ಮನ ನಾಡಿನಲ್ಲಿ ಇದ್ದಿರ್ತಕ್ಕಂಥ ಬೆಳಗಾವಿ ಜಿಲ್ಲೆ ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ವಾರ್ಡ್ ನಂಬರ್ ನಾಲ್ಕರಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ, ವಾರ್ಡಿನ ಡೆವಲಪ್ಮೆಂಟ್ ವಿಷಯಗಳನ್ನು, ವಾರ್ಡಿನ ಕೆಲಸ ಕಾರ್ಯ ವಿಷಯಗಳಲ್ಲಿ ಪ್ರಥಮ ಬಾರಿಗೆ ವಾರ್ಡ್ ನಂಬರ್ ನಾಲ್ಕರಿಂದ ಆಯ್ಕೆಯಾಗಿರ್ತಕ್ಕಂಥ ಮಾನ್ಯ ಶ್ರೀ ಜಯತೀರ್ಥ ವೆಂಕಟೇಶ್ ಸವದತ್ತಿಯವರು. ಇವರು ಪ್ರಥಮ ಬಾರಿಗೆ ಭಾರತೀಯ ಜನತಾ ಪಕ್ಷದಿಂದ ಆಯ್ಕೆಯಾಗಿ ಕಾರ್ಯನಿರ್ವಹಿಸುವುದರಲ್ಲಿ ಯಶಸ್ವಿಯಾಗಿರ್ತಕ್ಕಂಥವ್ರು. ಮೊದಲನೇ ಹೆಜ್ಜೆದಲ್ಲಿ ಇವರಿಗೆ ಪಿ ಡಬ್ಲ್ಯೂ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಿನ ಒಂದು ಅವಕಾಶ ಸಿಕ್ತು. ಅಂದರೆ ಇವರು ನಗರ ಯೋಜನಾ ಹಾಗೂ ಅಭಿವೃದ್ಧಿಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಂದರೆ ಚೇರ್ಮನ್ರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ನಿರ್ವಹಿಸ್ತಾ ಇರುವಂಥವ್ರು. ಈ ವಿ ಇವೆಲ್ಲ ವಿಚಾರವನ್ನು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಜೊತೆ ನಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಮತ್ತು ನಮಗೊಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಜಯತೀರ್ಥ ಅವರಿದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ, ಕ್ಷೇತ್ರದಲ್ಲಿ ಯಾವ ಅಭಿವೃದ್ಧಿಗೆ ಪಾತ್ರ ವಹಿಸ. ನಮಸ್ಕಾರ ಸರ್.
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಹ್ಞೂ.
ಜಯತೀರ್ಥ ಅವರೇ, ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
Thank you sir.
ಮೊದಲನೇ ಬಾರಿಗೆ ತಾವು ರಾಜಕೀಯಕ್ಕೆ ಬಂದರೆ, ರಾಜಕೀಯ ಬರೋಕ್ಕಿಂತ ಮುಂಚೆ ನಿಮ್ಮ ಜೀವನ ಹೆಂಗಿತ್ತು ಸರ್?
ರಾಜಕೀಯ
ಯಾವ ಬೇಸಿಕಲಿ ತಾವು ಏನು ಮಾಡ್ಕೊಂಡಿದ್ರಿ?
ಮೂಲತಃ ನಾನು ಬಿಸ್ನೆಸ್ ಮ್ಯಾನ್. ಅನೇಕ consumer forum distribute consumer distributor ನಾನು. ಅನೇಕ ಕಂಪ್ನಿಗಳನ್ನು, ಪೆಪ್ಸಿಕೋ ಕಂಪ್ನಿಗಳನ್ನು ಹ್ಯಾಂಡಲ್ ಮಾಡ್ತಾಯಿದ್ದೆ. ಅನೇಕ ನನ್ನ ಈ ಕಾಫಿ ಟೀ ವೆಂಡಿಂಗ್ ಮಿಷನ್ಸ್ ಎಲ್ಲ ಬರುತ್ತೆ. ಆ ರೀತಿ ನಾನು ಸ್ವಲ್ಪ ನಾನು ಕನ್ಸ್ಯೂಮರ್ ಡಿಸ್ಟ್ರಿಬ್ಯೂಟ್ರ್. ಆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಮಾಡ್ತಾ ಅನೇಕ ನಾನು ಸಾಮಾಜಿಕ ಕೆಲಸಗಳಲ್ಲಿ, ಧಾರ್ಮಿಕ ಕೆಲಸಗಳಲ್ಲಿ ನಮ್ಮನ್ನು ತೊಡ್ಕೊಂಡು ಅನೇಕ ಸಾಮಾಜಿಕ ಧಾರ್ಮಿಕ ಕ್ಷೇತ್ರಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾಯಿದ್ದೆ. ಇದೊಂದು ಅವಕಾಶ ನನಗೆ ಮಹಾನಗರ ಪಾಲಿಕೆಯಿಂದ ಒಂದು ಪಾಲಿಕೆ ಒಂದು ಚುನಾವಣೆ ಇದೆ ಅಂತ ಇದ್ದಾಗ ಇದೊಂದು ವಿಶೇಷ ಆಸಕ್ತಿ ಹುಟ್ಟು ನಾನು ಕೂಡ ಸಮಾಜ ಸೇವೆ ಯಾಕೆ ಮಾಡಬಾರ್ದು. ಇಲ್ಲಿವರೆಗೆ ಧಾರ್ಮಿಕ ಕ್ಷೇತ್ರಗಳಲ್ಲಿ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಅನೇಕಗಳಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ಈ ಸಮಾಜ ಕ್ಷೇತ್ರ ದುಡಿ ದುಡಿತಾ ಇದ್ದೆ ನಾನು. ಸೊ ಇದು ಅವಕಾಶ, ಇದೊಂದು ದೊಡ್ಡ ಸಮಾಜ ಸೇವೆ ಮಾಡೋಂಥ ಅವಕಾಶ ಸಿಕ್ಕಿದೆ ಅಂಥೇಳಿ ಮಾಡಿದ ಒಂದು ಅದನ್ನು ತೊಗೊಂಡಾಗ ನನಗೊಂದು ಅವಕಾಶ ಒಲಿದು ಬಂತು. ತಂದೆ ತಾಯಿ ಆಶೀರ್ವಾದ, ದೊಡ್ಡವರು ಗುರುಗಳ ಆಶೀರ್ವಾದದಿಂದ ಇದು ಒಲಿದು ಬಂದಿದೆ. ಚೆನ್ನಾಗಿ ಸೇವೆ ಮಾಡುವಂಥ ಅವಕಾಶ ನನಗೆ ಸಿಕ್ಕಿದೆ. ನನ್ನ ಇರುವಂಥ ವಾರ್ಡಿನ ಜನರು ಕೂಡ ನನಗೆ ತುಂಬ ನನ್ನನ್ನು ಪ್ರೀತಿಸ್ತಾರೆ. ಅದೇ ರೀತಿ ಅವ್ರ ಜೊತೆ ಕೂಡ ನಾನು ಆತ್ಮೀಯತೆಯಿಂದ, ಪ್ರೀತಿಯಿಂದ ನನ್ನ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಸರಿ ಸರ್, ಪ್ರಥಮ ಬಾರಿಗೆ ವಾರ್ಡ್ ನಂಬರ್ ನಾಲ್ಕರಿಂದ ಭಾರತೀಯ ಜನತಾ ಪಕ್ಷದ ಬಿ ಫಾರ್ಮ್ ತಗೊಳ್ಳಿಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟು ಪೈಪೋಟಿ ನಡೆದಿತ್ತು ನಿಮ್ಮ ಮಧ್ಯದಲ್ಲಿ?
ನನ್ನ ವಾರ್ಡಲ್ಲಿ ಸುಮಾರು ಪೈಪೋಟಿಗೆ ಸುಮಾರು ಇಪ್ಪತ್ತು ಎರಡು ಜನ ಇದ್ದರು ಪೈಪೋಟಿ. ನನ್ನ ವಾರ್ಡ್ನಲ್ಲಿ ಸುಮಾರು ಇಪ್ಪತ್ತು ಜನ ಇಪ್ಪತ್ತೆರಡು ಜನ ಈ ಒಂದು ವಾರ್ಡಿಗೆ ಪೈಪೋಟಿಗೆ ನಿಂತ್ಕೊಂಡಿದ್ದರು. ಅಲ್ಲಿ ಎಲ್ಲ ಪಕ್ಷದಿಂದ ಬೇರೆ ಬೇರೆ ಸುಮಾರು ಐದು ಆರು ಪಕ್ಷದಿಂದ ಪ್ರತಿಯೊಬ್ಬರು ಅಭ್ಯರ್ಥಿಗಳು ಕೂಡ ಇದ್ದರು. ಬಿ ಜೆ ಪಿಯಿಂದ ಬಿ ಫಾರ್ ನನಗೆ ನಾನು ಬಿ ಜೆ ಪಿಯಿಂದ ಕೂಡ ಮೂರು ಜನ ಪೈಪೋಟಿಯಲ್ಲಿದ್ದರು. ಅವರು ಕೂಡ ಅದನ್ನು ತಿಳ್ಕೊಂಡು ಮಾಡಿಕೊಂಡು, ಇಲ್ಲ ಒಳ್ಳೆಯ ಅಭ್ಯರ್ಥಿ ಇದ್ದಾರೆ ಜಯತೀರ್ಥ ಸವದತ್ತಿಯವರು, ಅವರಿಗೆ ನಾವು ಅವಕಾಶ ಮಾಡಿಕೊಡೋಣ ಅಂಥೇಳಿ ಹಿಂದಿದ್ದಂಥ ನಮ್ಮ ಬೇ ಪಕ್ಷದ ಇನ್ನಿಬ್ಬರು ಕೂಡ ಹಿಂದೆ ತೆಗೆದುಕೊಂಡು ನನಗೆ ಅವಕಾಶ ಮಾಡಿ ಕೊಟ್ಟಿದ್ದಕ್ಕಾಗಿ ನಾನು ಗೆದ್ದು ಬಂದಿದ್ದೇನೆ. ಇವತ್ತು ನಾನು ಒಳ್ಳೆಯ ಲೀಡ್ನಲ್ಲಿ ಹಂಗೆ ದೊಡ್ಡ ಪೈಪೋಟಿ ಇತ್ತು. ಪೈಪೋಟಿಯಲ್ಲಿ ಕೂಡ ನಾನು ಜನರ ಒಂದು ಆಶೀರ್ವಾದದಿಂದ ನಾನು ಗೆದ್ದು ಬಂದಿದ್ದೀನಿ. ಅವರ ಸೇವೆಯನ್ನು ಕೂಡ ಅದೇ ರೀತಿ ನಾನು ನಿಸ್ವಾರ್ಥ ಭಾವನೆಯಿಂದ ಮಾಡ್ತಾಯಿದ್ದೀನಿ ಇವತ್ತಿಗೆ.
ಸರಿ, ಓಕೆ. ಸೇವೆಯನ್ನು ಕೂಡ ಅದೇ ರೀತಿ ಮಾಡ್ತಾ ಇದ್ದೀರಿ. ಬಿ ಫಾರ್ಮ್ ಪಡೆದುಕೊಂಡ್ರಿ, ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ರಿ, ಪ್ರಚಾರ ಕಾರ್ಯವೈಖರಿಗಳನ್ನು ಕ್ಷೇತ್ರದಲ್ಲಿ ಪ್ರಾರಂಭ ಮಾಡಿದ್ರಿ. ಯಾವ ರೀತಿ ಪ್ರಥಮವಾಗಿ ಚುನಾವಣೆಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರಶ್ನೆಗಳ ಸುರಿಮಳೆಗಳನ್ನು ಯಾವ ರೀತಿ ಆಗ್ತಾ ಇತ್ತು ಸರ್ ನಿಮಗೆ?
ಹೋದ ಅವಶ್ಯವಾಗಿ, ಯಾಕಂದ್ರೆ ನಾವು ಬಿ ಫಾರ್ಮ್ ತೊಗೊಳ್ಳಿ ಹೋದಾಗ ಅವಶ್ಯವಾಗಿ ನಮ್ಮ ಪ್ರಶ್ನೆ ಹಾಕ್ತಾರೆ. ನಾನು ಕೂಡ ಮೊದಲಿಗೆ ಪಕ್ಷದಲ್ಲಿ ಕೆಲಸ ಮಾಡಿ ಬಂದವನು. ಈಗ ಹಿಂದೆ ಸುಮಾರು ನನಗೆ ಐವತ್ನಾಲ್ಕು ವರ್ಷ, ಹಿಂದೆ ಹತ್ತು ಹದಿನೈದು ವರ್ಷ ನಾನು ಮೊದಲು ಪಕ್ಷದ ಇದ್ದಿದ್ದಿಲ್ಲ, ರೀಸೆಂಟಾಗಿ ಹತ್ತು ವರ್ಷ. ಅದಕ್ಕಿಂತ ಮೊದಲು ಪಕ್ಷದಲ್ಲಿ ಕೂಡ ನಾನು ಅನೇಕ ಬಾರಿ ನಮ್ಮ ಮೊದಲ ಬಾರಿಗೆ ಸಂಸದರಾಗಿ ಬಂದಂಥ ನಮ್ಮ ಸುರೇಶ್ ಅಂಗಡಿಯವ್ರ ಜೊತೆಗೆ ಆಗಲಿ ಭಾಳಷ್ಟು ಸುಮಾರು ಎರಡು ಬಾರಿ ಅವರು ಏನೋ ಆಯ್ಕೆಯಾಗಿ ಬಂದಿದ್ದರು. ಆವಾಗ ಕೂಡ ಅವ್ರ ಜೊತೆ ನಾವು ಭಾಳಷ್ಟು ಕೆಲಸ ಮಾಡಿದ್ದೀವಿ. ಈಗ ಮಧ್ಯದಲ್ಲಿ ಸ್ವಲ್ಪ ಲಿಂಕ್ ಕಟ್ಟಾಗಿತ್ತು. ಆದರೆ ಪಕ್ಷದಲ್ಲಿ ಎಲ್ಲರೂ ಕೂಡ ಅನೇಕ ಹಿರಿಯರು ಕೂಡ ನಮಗೆ ತುಂಬ ಪರಿಚಿತರು ಚಿರಪರಿಚಿತರು. ಹೀಗಾಗಿ ಅವರಿಂದ ಕೇಳ್ಕೊಂಡಾಗ ನಾನು ಕೂಡ ಬೇಗ ಅಷ್ಟು ಮಾಡಿದ್ದೀನಿ ಪಕ್ಷದಲ್ಲಿ. ಈಗ ರೀಸೆಂಟಾಗಿಲ್ಲ, ಬಟ್ ಅನೇಕ ಸಾಮಾಜಿಕ ಕಾರ್ಯಕ್ರಮ, ಶೈಕ್ಷಣಿಕ ಕಾರ್ಯಕ್ರಮಗಳಲ್ಲಿ ನನ್ನ ತೊಡಗಿಸ್ಕೊಂಡಿದ್ದೀನಿ. ಮತ್ತು ಗೆದ್ದು ಬರುವಂಥ ನನಗೆ ಒಳ್ಳೆಯ ಅವಕಾಶ ಇದೆ, ತಾವು ದಯಮಾಡಿ ಕೊಡಬೇಕು ಅಂತ ಕೇಳಿದಾಗ ಪಕ್ಷ ಹಿರಿಯರು ಎಲ್ಲರೂ ಒಪ್ಕೊಂಡು ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ.
ಸರಿ, ನಿಮ್ಮ ವಾರ್ಡ್ನಲ್ಲಿ ನೀವು ಪಡೆದಿರ್ತಕ್ಕ ಒಟ್ಟಾರೆ ಇರುವಂಥ ಮತಗಳನ್ನು ಎಷ್ಟು ಮತಗಳನ್ನು ಆಯ್ಕೆಯಾಗಿರ್ತಕ್ಕಂಥ ಎಷ್ಟು ಮತಗಳು, ನಿಮಗೆ ಕೊಟ್ಟಿರ್ತಕ್ಕಂಥ ಮತಗಳು ಎಷ್ಟು ಸರ್?
ನನಗೆ ಮತ ಕೊಟ್ಟಿದ್ದ ಜನರು ಸುಮಾರು ಒಂದು ಸಾವಿರ ಮತ ಬಿದ್ದಿದೆ, ಒಂಬತ್ತು ನೂರ ಐವತ್ತೊಂಬತ್ತೆಂಟು ಸುಮಾರು ಮತ ಬಿದ್ದಿದೆ. ನಾನು ಆರಿಸಿ ಬಂದು ಸುಮಾರು ತೊಂಬತ್ತೆಂಟು ಮತಗಳಿಂದ ಆರಿಸಿ ಬಂದಿದ್ದೇನೆ.
ಸರಿ ಸರ್, ನಿಮ್ಮ ವಾರ್ಡಿನಲ್ಲಿ ನೀವು ಮೊದಲನೇ ಬಾರಿಗೆ ಆಯ್ಕೆಯಾದರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಇಪ್ಪತ್ತ್ಮೂರರಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸ್ಕೊಂಡ್ರಿ. ಪ್ರಮಾಣ ವಚನ ಸ್ವೀಕರಿಸಂದಾಗ ನಿಮ್ಮ ಮೊದಲನೆಯ ಜಿ ಬಿ ಮೀಟಿಂಗ್ನಲ್ಲಿ, ಮೊದಲನೆಯ ಆಯುಕ್ತರ ಸಭೆಯಲ್ಲಿ ಯಾವ ವಿಷಯದ ಬಗ್ಗೆ, ಯಾವ ಅಭಿವೃದ್ಧಿ ಬಗ್ಗೆ ನೀವು ಧ್ವನಿ ಎತ್ತಿದ್ರಿ ನಿಮ್ಮ ವಾರ್ಡಿನ ಬಗ್ಗೆ?
ಮೊದಲೇ ಜಿ ಬಿ ಮೀಟಿಂಗಲ್ಲಿ ಎತ್ತಿದ್ದು ಮ ಬೆಳಗಾವಿಯ ಏನು ನಮ್ಮದು ರೆವಿನ್ಯೂ ಬರಬೇಕು, ಆ ರೆವಿನ್ಯೂ ಬಗ್ಗೆ ಆಗಲಿ, ಜನ ಎಷ್ಟು ಜನ ಇನ್ನೂ ರೆವಿನ್ಯೂ ಕಟ್ಟಿಲ್ಲ, ಇವನ್ನ ಆಸ್ತಿ ಕರಗಳನ್ನು ಕಟ್ಟಿಲ್ಲ, ಆಮೇಲೆ ಅಂಗಡಿಗಳನ್ನು ಟ್ರೇಡ್ ಲೈಸೆನ್ಸ್ನ ಮಾಡಿಲ್ಲ, ಇದ್ರ ಬಗ್ಗೆ ವಿಷಯಗಳನ್ನು ಪ್ರಸ್ತಾವ, ಎಷ್ಟು ರೆವಿನ್ಯೂ ಬರ್ತಾಯಿದೆ ಮಹಾನಗರ ಪಾಲಿಕೆ, ಮೊದಲು ಎಷ್ಟು ಬರ್ತಾಯಿತ್ತು, ಇದ್ರ ಬಗ್ಗೆ ಜನರು ಸರಿಯಾಗಿ ತುಂಬುವಂಥ ವ್ಯವಸ್ಥೆಗಳಾಗಬೇಕು, ಬರ್ತ್ ಆ್ಯಂಡ್ ಡೆತ್ ಸರ್ಟಿಫಿಕೇಟ್ಗಳನ್ನು ಸರಿಯಾಗಿ ಜನರಿಗೆ ಏನು ಜನ ಮೂಲ ಸೌಕರ್ಯ ಇದೆ ಮಹಾನಗರ ಪಾಲಿಕೆನ, ಅದನ್ನು ಸರಿಯಾಗಿ ಜನರಿಗೆ ಸಿಗಬೇಕು ಅಂತ ಆ ವಿಷಯಗಳ ಬಗ್ಗೆ ನಾವು ಧ್ವನಿ ಎತ್ತಿದ್ದು ಮುಖ್ಯವಾಗಿ.
ಸರಿ, ನಂತರ ನಿಮ್ಮ ವಾರ್ಡಿನಲ್ಲಿ ಎರಡು ವರ್ಷ ಅವಧಿಯಲ್ಲಿ ತಾವು ಆಯ್ಕೆಯಾದ್ರಿ. ಈ ಎರಡು ವರ್ಷ ಅವಧಿಯಲ್ಲಿ ಯಾವ್ಯಾವ ಕೆಲಸಗಳನ್ನು ಆ ಕ್ಷೇತ್ರದಲ್ಲಿ ಆಗಿದ್ದಾವೆ?
ಈಗ ನನ್ನ ವಾರ್ಡಲ್ಲಿ ಗೆದ್ದು ಬಂದು ನಾವು ಪ್ರಮಾಣ ವಚನ ತೊಗೊಳಕ್ಕಿಂತ ಪೂರ್ವದಲ್ಲಿ ಕೂಡ ಅನೇಕ ಸುಮಾರು ನಾಲ್ಕು ಐದು ಗಲ್ಲಿಗಳಲ್ಲಿ ಯು ಜಿ ಡಿ ಸಮಸ್ಯೆಗಳಿದ್ದು ಅವನ್ನು ಕೂಡ ಹೊಸದಾಗಿ ಮಾಡಲಾಗಿದೆ. ಏನು ಟೆಂಡರ್ ಅವಕಾಶ ಇತ್ತು, ಅದು ಮಾಡಲಾಗಿದೆ. ದೇಶಪಾಂಡೆ ಗಲ್ಲಿಯಲ್ಲಿ, ಕೋನಾ ಗಲ್ಲಿಯಲ್ಲಿ, ಬಸವಣ್ಣ ಗಲ್ಲಿಯಲ್ಲಿ, ಮತ್ತೊಂದು ಎರಡು ಮೂರು ಗಲ್ಲಿಯಲ್ಲಿ ಈಗಾಗಲೇ ಪ್ರಮಾಣ ತೊಗೊಳಕ್ಕಿಂತ ಪೂರ್ವದಲ್ಲಿ ಕೂಡ ಈ ರೀತಿ ಕೆಲಸ ಆಗಿದೆ. ಪ್ರಮಾಣ ತೊಗೊಂಡ್ಮೇಲೆ ಈಗಾಗ ಸಾಕಷ್ಟುಗಳು ಕೂಡ ಕೆಲಸ ಆಗಿದೆ. ಈ ಪ್ರಮಾಣ ತೊಗೊಂಡು ನಿಯರ್ ಬೈ ಎರಡು ವರ್ಷ ಆಗಲಿಕ್ಕೆ ಬಂತು. ಎರಡು ವರ್ಷದಲ್ಲಿ ಸುಮಾರು ಒಂದು ಏಳು ಎಂಟು ಗಲ್ಲಿಗಳಲ್ಲಿ ಡ್ರೈನೇಜ್ ವ್ಯವಸ್ಥೆಗಾಗಲಿ ಅಥವಾ ನಮ್ಮ ಗಟರ್ಗಳ ವ್ಯವಸ್ಥೆಗಾಗಲಿ ಅದು ಕೂಡ ಈಗಾಗಲೇ ಮಾಡ್ತಾಯಿದ್ದೀವಿ. ಈಗಾಗಲೇ ಕೆಲಸ ಕೂಡ ನಡೀತದೆ, ಪ್ರಗತಿಯಲ್ಲಿದೆ.
ಸರಿ, ನಿಮ್ಮ ವಾರ್ಡಿನಲ್ಲಿ ಈ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ ಬಂದಾಗಿಂದ ಮತ್ತು ನಿಮ್ಮ ವಾರ್ಡಿಗೆ ಡೆವಲಪ್ಮೆಂಟ್ಗಳನ್ನು ಮೊದಲಿನ ರೀತಿಯಲ್ಲಿ ನಡೀತಾ ಇದೆಯಾ ಅಥವಾ ಈ ಗ್ಯಾರಂಟಿ ಬಂದಾಗಿಂದ ಕುಂಠಿತವಾಗಿದ್ದಾವೆ?
ವಾರ್ಡಲ್ಲಿ ಮೊದಲಿಂದ ಈ ರೀತಿ ಇತ್ತು ಸ್ವಲ್ಪ ಪ್ರಮಾಣದಲ್ಲಿ. ಯಾಕಂದರೆ ಮೊದಲು ಇದು ಮೊದಲನೇ ಬಾರಿಗೆ ಬಿ ಜೆ ಪಿ ಒಂದು ಚಿಹ್ನೆಯಲ್ಲಿ ನಾವು ಮೂವತ್ತೈದು ಜನ ಶಾಸಕ ನಾವು ಪ ನಾವು ಪ್ರತಿನಿಧಿಗಳು ಆರಿಸಿ ಬಂದಿದ್ದೀವಿ ಕಾರ್ಪೊರೇಟರ್ಗಳು. ಉತ್ತರದಲ್ಲಿ ಹದಿಮೂರು ಜನ, ಆಮೇಲೆ ದಕ್ಷಿಣದಲ್ಲಿ ಇಪ್ಪತ್ತೆರಡು ಜನ, ಈ ರೀತಿ ನಾವು ಮೂವತ್ತು ಜನ ನಾವು ನಗರ ಸೇವಕರು ಆರಿಸಿ ಬಂದಿದ್ದೀವಿ. ಇದು ಮೊದಲನೇ ಬಾರಿ ಕೂಡ ವಾರ್ಡ್ನಲ್ಲಿ ಕೆಲಸ ಇರ್ತಿರ್ತು. ಬಟ್ ಈ ರೀತಿ ನಾವು ಯಾವ ರೀತಿ ಈಗ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಆರಿಸಿ ಬಂದಂಥ ನಗರ ಸೇವಕರಲ್ಲಿ, ಹಿಂದಿದ್ದಂಥ ನಗರ ಸೇವಕರಲ್ಲಿ ಭಾಳಷ್ಟು ಕೆಲವೊಂದು ವ್ಯತ್ಯಾಸಗಳು ಕೂಡ ಇದೆ. ಈಗಿದ್ದಂಥ ನಗರ ಸೇವಕರು ಎಲ್ಲರೂ almost near by fifty age ಇದೆ, ಎಲ್ಲರೂ ಒಂದೇ ಸಿಮಿಲರ್ ಏಜ್ ಅಂತ ಎಲ್ಲರೂ ಒಂದು ಒಳ್ಳೆಯ ಕೋಆರ್ಡಿನೇಷನ್ ಇದೆ ನಮ್ಮಲ್ಲಿ. ಪ್ರತಿಯೊಬ್ಬರು ಮನೆ ಮನೆ ಹೋಗಿ ಫೀಲ್ಡಲ್ಲಿ ಇಳಿದು ಪ್ರತಿಯೊಂದು ಗಲ್ಲಿಗೆ ಅಡ್ಡಾಡಿ ನಾವು ಕೆಲಸವನ್ನು ಜನ ಜನರ ಸಮಸ್ಯೆ ಏನಿದೆ, ಯಾವ ರೀತಿ ಕೆಲಸ ಮಾಡಬೇಕು, ಅವ್ರು ಅವ್ರ ಸ ಅವ್ರ ಕಡೆ ಕೂಡ ಅವ್ರ ಕಡೆಯೂ ಕೂಡ ಸಲಹೆ ಸೂಚನೆ ಪಡ್ಕೊಂಡು ನಾವು ಕಾರ್ಯ ಮಾಡ್ತಾಯಿದ್ದೇವೆ. ಹಿಂಗೆ ನಮ್ಮ ಕಾರ್ಯ ಮಾಡಲಿಕ್ಕೆ ನಮಗೆ ಯಾವುದೇ ತೊಂದರೆ ಬರ್ತಾ ಬರ್ತಾ ಇಲ್ಲ. ಜನರಿಂದ ಒಳ್ಳೆಯ ರೆಸ್ಪಾನ್ಸ್ ಇದೆ.
ಸರಿ, ಒಳ್ಳೆಯ ರೆಸ್ಪಾನ್ಸ್ ಬರ್ತಾ ಇದೆ ಅಂತ ಹೇಳಿದರೆ, ತಾವು ಬೆಳಗಾವಿ ನಗರದಲ್ಲಿ ನಗರ ಯೋಜನಾ ಹಾಗೂ ಅಭಿವೃದ್ಧಿಯ ಸ್ಥಾಯಿ ಸಮಿತಿಯ ಚೇರ್ಮನ್ರು ಕೂಡ ಆಗಿದ್ದೀರಿ. ಯಾವ್ಯಾವ ಕ್ಷೇತ್ರಗಳಿಗೆ ನೀವೊಂದು ಚೇರ್ಮನ್ರಾದಾಗಿಂದ ಈ ರಸ್ತೆಗಳ ನಿರ್ಮಾಣಕ್ಕೆ ಒಂದು ಧ್ವನಿ ಎತ್ತುವುದಾಗಿರಲಿ, ಶಾಸಕರ ಮುಂದುಗಡೆ ಆಗಿರಲಿ, ಸಚಿವರ ಮುಂದುಗಡೆ ಆಗಿರಲಿ, ಯಾವ ಕ್ಷೇತ್ರದಲ್ಲಿ ಕುಂಠಿತಗೊಂಡಿರ್ತಕ್ಕಂಥ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಿನ ರಸ್ತೆಗಳಿಗೆ ನೀವು ಧ್ವನಿ ಎತ್ತುವಂಥ ಕೆಲಸಗಳನ್ನು ಮಾಡಿದ್ರಿ ಅಧ್ಯಕ್ಷರಾದಾಗಿಂದ, ಚೇರ್ಮನ್ರಾದಾಗಿಂದ ಇಲ್ಲಿವರೆಗೆ?
ಅಲ್ಲ, ಈಗ ಚೇರ್ಮನ್ನಾಗಿ ಸುಮಾರು ಒಂದು ಮೂರು ತಿಂಗಳಾಯಿತು ನಾನು ಚೇರ್ಮನ್ನಾಗಿ. ಈಗ ಅಲ್ಲಿ ಎಲ್ಲೆಲ್ಲಿ ಸಮಸ್ಯೆಗಳಿದೆ, ಮುಖ್ಯವಾದಂಥ ಸಣ್ಣ ಪುಟ್ಟ ಸಮಸ್ಯೆಗಳು, ದೊಡ್ಡ ಕೆಲಸ ಇದ್ದಾಗ ನಮ್ಮ ಮಹಾನಗರ ಪಾಲಿಕೆನ ಏನೇ ನಿಧಿ ಬಿಡುಗಡೆ ಆಗುತ್ತೆ, ಎಸ್ ಎಫ್ ಸಿ ಫಂಡ್ ಆಗಲಿ ಬೇರೆ ಅನೇಕ ಫಂಡ್ ಬರುತ್ತೆ, ಅದರಲ್ಲಿ ಅವರು ದೊಡ್ಡ ಕೆಲಸಗಳಾಗಿರ್ತವೆ. ಆದರೆ ಚಿಕ್ಕ ಪುಟ್ಟ ಕೆಲಸಗಳಿಗೆ ಬೇಗನೆ ಫಂಡ್ ಸಿಗೋದಿಲ್ಲ. ಅವುಗೆ ಏನು ಚಿಕ್ಕ ಪುಟ್ಟಗಳು ಸಿ ಡಿ ವರ್ಕ್ ಇರ್ಬೋದು ಅಥವಾ ಹೈವೇನಲ್ಲಿ ಏನೋ ಸಣ್ಣ ಪುಟ್ಟ ಕೆಲಸಗಳಿರ್ತೀವಿ, ಅಂಥವುಗಳನ್ನ ನಾನು ಅದ್ರ ಮೇಲೆ ಗಮನ ಕೊಡ್ತಾನೆ. ಚಿಕ್ಕ ಪುಟ್ಟ ಕೆಲಸಗಳನ್ನು ಅವನು ಬೇಗನೆ ಆದಷ್ಟು ಮಾಡಿದರೆ ಜನರ ಸಮಸ್ಯೆಗಳು ಬೇಗನೆ ಪರಿಹಾರ ಪರಿಹಾರ ಆಗುತ್ತೆ.
ಪರಿಹಾರ ಆಗ್ತವೆ.
ಅದಕ್ಕಾಗಿ ನಾನು ಭಾಳಷ್ಟು ಗಮನ ಕೊಡ್ತಾ ಇದ್ದೇನೆ ಅದ್ರ ಬಗ್ಗೆ, ವಿಷಯ ಬಗ್ಗೆ.
ಸರಿ ಸರ್, ನೀವು ಚೇರ್ಮನ್ರಾದಾಗಿಂದ ಇಲ್ಲಿವರೆಗೆ ನಿಮ್ಮ ವಾರ್ಡಿನಲ್ಲಿ ಆಗಿರಲಿ, ನೀವು ಕೌನ್ಸಿಲ್ ನೀವು ಚೇರ್ಮನ್ರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಐವತ್ತೆಂಟು ವಾರ್ಡ್ಗಳು ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತವೆ.
ಹೌದು ಹೌದು.
ನೀವು ವಾ ನೀವು ಸದಸ್ಯರಾಗಿ ಬಂದಂಥ ವಾರ್ಡ್ ನಂಬರ್ ನಾಲ್ಕಕ್ಕೆ ಮಾತ್ರ ನೀವು ಸದಸ್ಯರು ಕಾರ್ಪೊರೇಟರಾಗಿ ಸೀಮಿತ ಆಗ್ತೀರಿ. ಇಲ್ಲಿವರೆಗೆ ಯಾವ್ಯಾವ ಸಮಸ್ಯೆಗೆ ಪರಿಹಾರ ಹುಡುಕೋದ್ರಲ್ಲಿ ಯಶಸ್ವಿಯಾದ್ರಿ? ನಿಮ್ಮ ವಾರ್ಡಿನಲ್ಲಿ ಯಾವ್ಯಾವ ಅಭಿವೃದ್ಧಿ ಹಿಂದಿನ ಕೌನ್ಸಿಲರ್ ಅವರು ಇದು ಆಗೋದಿಲ್ಲಪ್ಪ, ಮಾಡಲಿಕ್ಕೆ ಅಸಾಧ್ಯ ಅಂದ್ಕೊಂಡಿರ್ತಕ್ಕಂಥ ಕೆಲಸಕ್ಕಂತ ಯಾವ ರೀತಿ ಯಶಸ್ವಿ ಮಾಡಿದ್ರಿ?
ಆ ರೀತಿ ನಮ್ಮ ಇನ್ನು ಮುಂದೆ ನನ್ನ ಜೊತೆ ಇನ್ನೂ ಬಂದಿಲ್ಲ. ಈಗಾಗಲೇ ಮುಂದೆ ಅಂತ ಕೆಲವೊಂದು ವಿಷಯಗಳಿವೆ. ಬಟ್ ಇಲ್ಲಿಯವರು ನಾವು ಸಣ್ಣ ಪುಟ್ಟ ಕೆಲಸ ಮಾಡೋದು ನನ್ನ ವಾರ್ಡಿನಲ್ಲಿ ಮಾಡ್ಕೊಂಡಿಲ್ಲ. ನಾನು ಆ್ಯಸ್ ಎ ಚೇರ್ಮನ್ ಆಗಿ ಬೇರೆ ನಗರ ಸೇವಕರ ಸಮಸ್ಯೆಗಳಿದ್ದು ಆ ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಅವ್ರಿಗೇನು ಸಮಾಧಾನ ಹುಡುಕಬೇಕು, ಎಷ್ಟು ಸಾಧ್ಯವಾಗಿ ಚಿಕ್ಕ ಪುಟ್ಟ ಕೆಲಸಗಳು ಭಾಳಷ್ಟು ಅಂದರೆ ಆರಾರು ತಿಂಗಳಿಂದ ಎಷ್ಟು ಕೆಲಸ ಪೆಂಡಿಂಗ್ ಬಿದ್ದಿದ್ದು ಅವನುಗಳನ್ನು ಪರಿಪೂರ್ಣ ಮಾಡುವಂಥ ನಾನು ನಾನು ಕಾರ್ಯಪ್ರವೃತ್ತನಾಗಿದ್ದೆ ಅದರಲ್ಲಿ ಮಾಡಿಕೊಳ್ಳಲಿಕ್ಕೆ.
ಸರಿ, ನಿಮ್ಮ ವಾರ್ಡಿನಲ್ಲಿ ಇಲ್ಲಿಯವರೆಗೆ ಎರಡು ವರ್ಷ ಟರ್ಮ್ ಅವಧಿಯಲ್ಲಿ ಎಷ್ಟು ಪರ್ಸೆಂಟೇಜ್ ಅಭಿವೃದ್ಧಿಯನ್ನು ಮಾಡೋದರಲ್ಲಿ ಯಶಸ್ವಿಯಾಗಿರಿ?
ಈಗ ನನ್ನ ವಾರ್ಡಲ್ಲಿ ಸುಮಾರು ಒಂದು ನಲ್ವತ್ತು ಪರ್ಸೆಂಟ್ವರೆಗೆ ನಾನು ಅಭಿವೃದ್ಧಿ ಮಾಡಲಿಕ್ಕೆ ನಾನು ಯಶಸ್ಸಾಗಿದ್ದೇನೆ. ಆಲ್ಮೋಸ್ಟು ಏನು ಮುಖ್ಯವಾದ ಎಲ್ಲ ಸಮಸ್ಯೆಗಳು ಮುಖ್ಯವಾಗಿದ್ದನು ಎಷ್ಟು ಬೇಗ ಮಾಡುವಂಥ ಕೆಲಸಗಳನ್ನು ಈಗಾಗಲೇ ಮಾಡಿದ್ದೇನೆ. ಇನ್ನು ಮಿಕ್ಕಿದ ಕೆಲವೊಂದು ನಾನು ವಾರ್ಡ್ ಭಾಳ ದೊಡ್ಡದಿದೆ. ಮೊದಲಿಗಿದು ಎರಡು ವಾರ್ಡ್ಗಳಿದ್ದು ಅದು ಎರಡು ವಾರ್ಡ್ಗಳನ್ನು ವಿಂಗಡಣೆ ಮಾಡಿಕೊಂಡು ಒಂದೇ ವಾರ್ಡ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಪುನರ್ ವಿಂಗಡಣೆ ಮಾಡ್ಕೊಂಡಿದ್ದಾರೆ. ಹಿಂಗೆ ಒಂದು ವಾರ್ಡ್ ಮಾಡ್ಕೊಂಡಿದ್ದಾರೆ, ದೊಡ್ಡದಾಗಿದೆ, ಚೆನ್ನಾಗಿ ಭಾಳ ದೊಡ್ಡ ಪಾಪ್ಯುಲೇಷನ್ ಇದೆ. ಹೀಗಾಗಿ ಏರಿಯಾ ಕೂಡ ಭಾಳಷ್ಟು ದೊಡ್ಡದಾಗಿದೆ. ಹೀಗಾಗಿ ಇಲ್ಲಿ ಪ್ರತಿಯೊಂದು ಕೂಡ ಮುಟ್ಲಿಕ್ಕೆ ಇನ್ನೊಂದು ಬರುವಂಥ ಎರಡು ವರ್ಷದಲ್ಲಿ ಇಲ್ಲಿ ಅವಶ್ಯವಾಗಿ ಎಲ್ಲೆಲ್ಲಿ ಸಮಸ್ಯೆಗಳಿವೆ, ಎಲ್ಲಿ ಏನೇನು ಡ್ರೈನೇಜ್ ಆಗಲಿ, ಯು ಜಿ ಡಿ ಆಗಲಿ, ಲೈನ್ಸ್ ಆಗಲಿ, ರೋಡ್ಗಳು ಮಾಡುವಂಥ ಅವಶ್ಯವಾಗಿ ಅದನ್ನು ಮಾಡಲಿಕ್ಕೆ ಪರಿಪೂರ್ಣ ಮಾಡ್ತೀನಿ.
ಸರಿ ಸರಿ, ನಿಮ್ಮ ವಾರ್ಡಿನಲ್ಲಿ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿಗಳ ಬಗ್ಗೆ ಮತ್ತು ಕಾಂಗ್ರೆಸ್ಸಿನ ಒಂದೂವರೆ ವರ್ಷದ ಆಡಳಿತ ಬಗ್ಗೆ ಜನರ ಅಭಿಪ್ರಾಯ, ಜನರ ಒಪಿನಿಯನ್ಗಳು ಏನಿದ್ದಾವೆ ಸರ್?
ನನ್ನ ವಾರ್ಡಿನಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ಅಷ್ಟು ಪ್ರಭಾವ ಬೀರಿಲ್ಲ. ಯಾಕಂದರೆ ನಾನು ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ನನ್ನ ವಾರ್ಡಿನಿಂದ ಭಾರತೀಯ ಜನತಾ ಪಾರ್ಟಿಗೆ ಹೈಯೆಸ್ಟ್ ವೋಟ್ ಕೊಟ್ಟಿದ್ದು ಬೆಳಗಾವಿಯಲ್ಲಿ, ಸುಮಾರು ಐದು ಸಾವಿರ ಮೇಲೆ ಲೀಡ್ ಕೊಟ್ಟಿದ್ದೆ ವೋಟ್ಸು. ಹೀಗಾಗಿ ನನ್ನ ವಾರ್ಡಿನಲ್ಲಿ ಪ್ರಬುದ್ಧ ಜನ ಇದ್ದಾರೆ. ಇಲ್ಲಿ ಯಾರೂ ಇರ್ತಿ ಕಾಂಗ್ರೆಸ್ಸನ್ನ ಯೋಜನೆಗಳಿಗೆ ಅವ್ರಿಗೇನು ಗ್ಯಾರಂಟಿಗಳಿಗೆ ಬಿದ್ದು ಓಟ್ ಹಾಕೋರಂಥ ಜನ ಇಲ್ಲ. ಎಲ್ಲ ವಿಚಾರವಂತರು ಇಲ್ಲಿದ್ದಂಥ ಜನ ಕೂಡ. ಆಲ್ಮೋಸ್ಟ್ ಕಡೆ ಕೆಲವರು ಜನರಿಗೂ ಹೇಗೆ ಇದೆ ಇದೆ ಅಂತಂದ್ರೆ ವೇಷ ಅಂತಂದು ಹೇಳೋದು, ಒಬ್ಬ ಪಶುಗಳನ್ನು ಹಿಡಿಲಿಕ್ಕೆ ಬಂದವ ಬನೇನೋ ಪಕ್ಷಿ ಹಿಡಿಗೆ ಬಂದವನು ಹೆಂಗೆ ಆಹಾರವನ್ನು ಹಾಕಿ ಧಾನ್ಯವನ್ನು ಹಾಕಿ ಪಕ್ಷಿಗಳೆಲ್ಲ ಬಂದು ಕೂತ್ಕೊಂಡಾಗ ಬಲೆಯಲ್ಲಿ ಬೀಸ್ತಾನೋ ಆ ರೀತಿ ಕರ್ನಾಟಕ ಜನ ಭಾಳ ಪ ಮುಗ್ಧ ಜನ ಇಲ್ಲಿರುವಂಥದ್ದು. ಎಂದೂ ಕೂಡ ನೀವು ನೋಡಿ ಕರ್ನಾಟಕದಲ್ಲಿ ದಂಗೆಗಳಾಗಲಿ ಇಂಥವಾಗಲಿ ಎಂದೂ ಕೂಡ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿರುವಂಥ ಅಧಿಕಾಂಶ ಹಿಂದೂಗಳು ಭಾಳ ಪ ಮುಗ್ಧ ಜನ. ಹೀಗಾಗಿ ಇಲ್ಲಿ ಯಾವುದೇ ರೀತಿ ಇಂಥದ್ದು ಅದು ಮುಗ್ಧ ಜನ ಬಲೆ ಬಿದ್ದಿದ್ದಾರೆ ಅಷ್ಟೇ. ಎಂದೂ ಕೂಡ ಈ ಗ್ಯಾರಂಟಿಗಳನ್ನು ನೋಡಿ ಜನ ಏನೋ ಒಂದೇ ಒಂದೇನೋ ತಪ್ಪಾಗಿ ಒಂದು ತುಂಬ ತಮ್ಮ ಮಾಡಿದ್ದಾರೆ ಅಂತ ನನಗೆ ಅನಿಸುತ್ತೆ ಅದ್ರ ಬಗ್ಗೆ.
ಸರಿ, ಈ ಜಯತೀರ್ಥ ವೆಂಕಟೇಶ್ ಸವದತ್ತಿಯವರು ತೀರ್ಥ ಅಂದ ತಕ್ಷಣ ನನ್ನ ನೆನಪು ಬರುತ್ತೆ, ದೇವಸ್ಥಾನಕ್ಕೆ ಹೋದರೆ ಪ್ರಸಾದವನ್ನು ಕೊಡ್ತಾರೆ, ನಿಮಗೆ ತೀರ್ಥವನ್ನು ಕೊಡ್ತಾರೆ, ಅಭಿಷೇಕ ತೀರ್ಥ ಅಂತೇಳಿ. ಆ ರೀತಿ ನೀವು ಇದ್ದೀರಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡುವ ಹರಿಕಾರದಲ್ಲಿ. ಇಲ್ಲಿಯವರೆಗೆ ಎಷ್ಟು ಯುವಕರಿಗೆ ಆಶಾಕಿರಣವಾಗಿರಿ, ಎಷ್ಟು ಯುವತಿಯರಿಗೆ ಉದ್ಯೋಗ ಕೊಡೋದ್ರಲ್ಲಿ, ಒಂದು ಉದ್ಯೋಗಕ್ಕೆ ಅನುಕೂಲ ಆಗುವಂಥ ಪಾಲಿಕೆಯಲ್ಲಿ ಕೆಲಸ ಒಂದು ಕಾಂಟ್ಯಾಕ್ಟ್ ಬೇಸ್ ಮೇಲೆ ಆಗಿರಲಿ, ಅದು ಪರ್ಮನೆಂಟ್ ಆಗಿರಲಿ ಮಾಡೋದ್ರಲ್ಲಿ ಯಾರಿಗಾದ್ರೂ ಅನುಕೂಲ ಮಾಡಿಕೊಟ್ಟಿದಾರ ಜಯತೀರ್ಥ ಅವರೇ?
ಅವಶ್ಯವಾಗಿ ಈಗ ಮಹಾನಗರ ಪಾಲಿಕೆಯ ಏನು ಯೋಜನೆಗಳಿವೆ ಬಡವರಿಗಾಗಲಿ, ಅಂದರೆ ಯಾರು ಇಂಜಿನಿಯರ್ ಓದ್ತಾರೆ, ಮೆಡಿಕಲ್ಸ್ ಓದ್ತಾರೆ ಅಥವಾ ಗ್ರ್ಯಾಜುಯೇಟ್ ಓದ್ತಾರೆ, ಅವ್ರಿಗೆ ಲ್ಯಾಪ್ಟಾಪ್ ಕೊಡುವಂಥ ವ್ಯವಸ್ಥೆ ಆಗಲಿ, ಇನ್ನಿತರ ಯಾರಿಗೆ ಬಡವರಿದ್ದಾರೆ ಅವರಿಗೆ ಆಶ್ರಯ ಯೋಜನೆ ಮನೆ ಕೊಡಿಸುವಂಥ ವ್ಯವಸ್ಥೆನಾಗಲಿ, ಈ ರೀತಿ ಮಾಡ್ತಾಯಿದ್ದೀವಿ. ಯುವಕರು ಕೂಡ ಮುಂದೆ ತರಬೇಕು, ಅವರು ಬೇರೆ ಬೇರೆ ಪ್ರೈವೇಟ್ನಲ್ಲಿ ಜಾಬ್ ಹಚ್ಚುವಂಥ ಕೆಲಸವನ್ನು ಕೂಡ ಮಾಡ್ತಾಯಿದ್ದೀವಿ ಈಗಾಗಲೇ ಯಾರಿಗಿಲ್ಲ. ಯಾಕಂದ್ರೆ ನಮ್ಮದು ನಗರಸಭೆಗಳು ಕೆಲವು ನಮ್ಮದು ಮಾತಿಗೊಂದು ಬೆಲೆ ಇರುತ್ತೆ, ಅವಶ್ಯವಾಗಿ ಮಾಡುವಂಥ ಕಾರ್ಯವನ್ನು ಮಾಡ್ತಾಯಿದ್ದೇನೆ ಈಗಾಗಲೇ ಕೂಡ. ಆಮೇಲೆ ಮಕ್ಕಳಿಗೆ, ವಿದ್ಯಾರ್ಥಿಗಳಲ್ಲಿ ಬಡವರು ಇರ್ಬೋದು, ಅವ್ರಿಗೆ ವಿದ್ಯಾರ್ಥಿ ವೇತನ, ಶಾಲೆ ಫೀಸ್ ತುಂಬೋದಾಗಲಿ, ಇಂಥ ನಮ್ಮದೊಂದು ಬೇರೆ ಸಮಾಜನ ಸಂಘಟನೆ ಇದೆ.
ಸ
ಆ ಸಂಘಟನೆ ಮುಖಾಂತರ ಕೂಡ ನಾನು ಕಾರ್ಯವನ್ನು ಮಾಡ್ತಾಯಿದ್ದೀನಿ.
ಸರಿ ಜಯತೀರ್ಥ ಅವರೇ, ನಿಮ್ಮ ವಾರ್ಡಿನಲ್ಲಿ ಶಿಕ್ಷಣ ವ್ಯವಸ್ಥೆ ಯಾವ ರೀತಿ ಇದೆ? ಇದು ಮರಾಠ ಸ್ಕೂಲ್ ಆಗಿರಲಿ, ಕನ್ನಡ ಪ್ರಾಥಮಿಕ ಮೈನಾರಿಟಿ ಸ್ಕೂಲ್ ಆಗಿರಲಿ, ಕ್ರಿಶ್ಚಿಯನ್ರ ಸ್ಕೂಲ್ ಆಗಿರಲಿ, ನಿಮ್ಮ ವಾರ್ಡಿನಲ್ಲಿ ಶಿಕ್ಷಣಕ್ಕೆ ಯಾವ ರೀತಿ ಆದ್ಯತೆಯನ್ನು ತಾವು ಕೊಡ್ತೀರಿ?
ನನ್ನ ವಾರ್ಡಲ್ಲಿ ಶಾಲೆಗಳು ಇರೋದು ಭಾಳ ವಿರಳ, ಕೇವಲ ಭಾಳ ಕೇವಲ. ಅದು ಕೂಡ ಸರ್ಕಾರಿ ಶಾಲೆಗಳೇ, ಯಾವುದೇ ಪ್ರೈವೇಟ್ ಶಾಲೆಗಳಿಲ್ಲ. ಇದು ಸಿಟಿಯಲ್ಲೇ ಇರೋದ್ರಿಂದ ಸರ್ಕಾರಿ ಶಾಲೆಗಳು. ಸರ್ಕಾರಿ ಶಾಲೆಗಳಲ್ಲಿ ನೀವು ಮೊದಲು ನೋಡಿ ಬಂದಿದ್ದಾರೆ, ವ್ಯವಸ್ಥೆ ಆಗಿದೆ. ಅಲ್ಲಿ ಸ್ವಲ್ಪ ಕಮ್ಮಿಯೇ ಇದೆ ವ್ಯವಸ್ಥೆಯಲ್ಲಿ. ಕಮ್ಮಿ ಇರೋದು ಮಕ್ಕಳು ಭಾಳ ಬರೋದು ಭಾಳ ತುಂಬ ಕಮ್ಮಿ ಆಗ್ತಾಯಿದೆ. ಅದು ಕೂಡ ನಾವು ಶಾಲೆಗಳಿಗೆ ಬಣ್ಣ ಹಚ್ಚುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಈ ಎಜುಕೇಷನ್ ಡಿಪಾರ್ಟ್ಮೆಂಟ್ ಹೇಳ್ಕೊಂಡು ಪತ್ರಗಳನ್ನ ಹಾಕ್ಕೊಂಡು ಶಾಲೆ ಸೋರ್ತಾಯಿತ್ತು, ಅದನ್ನು ಕೂಡ ಮಾಡುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಶಾಲೆಗಳಲ್ಲಿ ಮಕ್ಕಳು ಆಡಲಿಕ್ಕೆ ಮಾಡಲಿಕ್ಕೆ ಏನಾದರೂ ಆಟ ಆಡುವಂಥ ಸಾಮಾನುಗಳಲ್ಲಿ ಜಾರುಗುಂಡಿ ಇರ್ಬೋದು, ದಡದ ಇಂಥ ಮಿನಿ ಕ್ರೀಡಾಂಗಣ ಟೈಪ್ ಅಂಥವು ಮಾಡಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ ಅವ್ರಿಗೆ.
ಸಣ್ಣ ಪುಟ್ಟ ಒಂದು ಮಿನಿ ಕ್ರೀಡಾಂಗಣ ಆಗಿರಲಿ. ಸರಿ, ಮಿನಿ ಕ್ರೀಡಾಂಗಣನ ಮಾಡುವಂಥ ವ್ಯವಸ್ಥೆ ಅಂತ ಮಾಡ್ತಾಯಿದ್ರಿ. ನಾನು ಸಮಯದ ವಿಚಾರ ಮಾಡುತ್ತಾ ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ನಿಮ್ಮ ವಾರ್ಡಿನಲ್ಲಿ ಮೂಲಭೂತ ಸೌಕರ್ಯಗಳನ್ನಾಗಿರಲಿ, ಕುಡಿಯುವ ನೀರಿನ ವ್ಯವಸ್ಥೆಗಳನ್ನಾಗಿರಲಿ, ಒಳ ಚರಂಡಿಗಳನ್ನಾಗಿರಲಿ, ಡ್ರೈನೇಜ್ಗಳನ್ನಾಗಿರಲಿ, ಈ ಇದರ ವ್ಯವಸ್ಥೆ ಮತ್ತು ಸ್ವಚ್ಛತೆಗೆ ಆದ್ಯತೆ ನೀಡುವಂಥ ಹಾಲ್ಟ್ ಆಫ್ ಸಿಟಿ ಅಂತ ನೀವು ಹೇಳಿದರೆ, ಮಾರ್ಕೆಟ್ ಏರಿಯಾ ಅಂತ ಹೇಳಿದರೆ, ಮಾರ್ಕೆಟ್ ಏರಿಯಾ ಬೆಳಿಗ್ಗೆ ಹೆಂಗಿರುತ್ತೆ, ಮಧ್ಯಾಹ್ನ ಹೆಂಗಿರುತ್ತೆ, ಸಾಯಂಕಾಲ ಹೆಂಗಿರುತ್ತೆ ನಿಮ್ಗೆ ಗೊತ್ತು, ಹೌದಾ ಸರ್?
ಕರೆಕ್ಟ್ ಕರೆಕ್ಟ್.
ಅಲ್ಲಿ ಸ್ವಚ್ಛತೆಗೆ ಪೌರ ಕಾರ್ಮಿಕರಿಗೆ, ಪೌರ ಕಾರ್ಮಿಕರ ಮುಖಂಡರಾಗಿರ್ತಕ್ಕಂಥ ಮೇಸ್ತ್ರಿ ಆಗಿರಲಿ, ಅವ್ರ ಮೇಲೆ ಇದ್ದಿರ್ತಕ್ಕಂಥ ಆಫೀಸರ್ ಆಗಿರಲಿ, ಅವ್ರಿಗೆ ಯಾವ ರೀತಿ ಒಂದು ಈ ಕೆಲಸಕ್ಕೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ತಾವು ಮಾಡಿದ್ದೀವಿ.
ಈ ಸ್ವಚ್ಛತೆ ಬಗ್ಗೆ ಜನರಲ್ಲಿ ಕೂಡ ನಾವು ಜಾಗೃತಿ ಮೂಡಿಸ್ತಾ ಇದ್ದೇವೆ. ಯಾಕಂದರೆ ಸ್ವಚ್ಛತೆ ಮಾಡುವಂಥ ಪೌರ ಕಾರ್ಮಿಕರು ಅವರು ಅವಿದ್ಯಾವಂತರು, ನಾವು ವಿದ್ಯೆನ ಕಲಿತವರು. ನಾವು ವಿದ್ಯೆನ ಕಲಿತವರು ಜನರು ಬಂದು ಎಲ್ಲಿ ಚ ಬಂದಲ್ಲೇ ನಾವು ಕಸವನ್ನು ಚೆಲ್ಲೋದಾಗಲಿ, ಎಲ್ಲಿ ಬೇಕಾದ್ರೂ ನಾವು ಇದು ಮಾಡಲು, ಮನೆ ಮುಂದೆ ತಿಂದ ಆ ಮನೆಯಲ್ಲಿ ಉಳಿದಂಥ ಆಹಾರಗಳನ್ನು ಎಲ್ಲಿ ಒಯ್ದು ದನಕರುಗಳು ಹಾಕೋದು ಅಂಥದ್ದು ಇಂಥವನ್ನು ಭಾಳ ಜನ ಮಾಡ್ತಾ ಇರ್ತಾರೆ. ತಮ್ಮ ಇನ್ನೂ ಅಂಗಡಿ ಇತ್ತು, ಅಂಗಡಿ ಕಸ ಅಂತಂದ್ರೆ ರಾತ್ರಿ ಅಂಗಡಿ ಬಂದ್ ಮಾಡ್ಕೊಂಡು ಹೋಗುವಾಗ ರಾತ್ರಿ ಹತ್ತು ಹನ್ನೊಂದು ಗಂಟೆ ಹೊಸ ಹೊರಗಡೆ ಕಸ ಚೆಲ್ಲಿ ಹೋಗ್ಬಿಡ್ತಾರೆ. ಸೊ ಜನರಲ್ಲಿ ಮೂಡಿಸ್ತಾ ಇದ್ದೇವೆ. ಯಾಕಪ್ಪ ನೋಡಿರಿ, ಅವಿದ್ಯಾವಂತಾದಂಥ ಜನರು ನಮ್ಮ ಸ್ವಚ್ಛತೆ ಮಾಡ್ತಾರೆ ಸಮ್ ಜನ. ನಾವು ವಿದ್ಯಾವಂತರಾಗಿ ನಾವು ಎಲ್ಲಿ ಬೇಕಾದ್ರೆ ಕಸವನ್ನು ಚೆಲ್ತಾ ಇದ್ದೇವೆ, ಇದು ಸರಿಯಲ್ಲ. ಯಾಕಂದರೆ ಅವ್ರು ಮಾಡ್ತಾ ಅವ್ರು ಇದ್ದಾರೆ ಅಂತ ಹೇಳಿ ನಾವು ಇವತ್ತು ನಗರ ಸ್ವಚ್ಛ ಉಳಿದಿದೆ.
ಅವರಿಲ್ಲ ಅಂತ ನಾವು ನಾಲ್ಕು ದಿವಸ ಅವ್ರು ಸ್ಟ್ರೈಕ್ ಮಾಡಿದರೆ ಪರಿಸ್ಥಿತಿ ಏನಾಗುತ್ತೆ ನಗರದ?
ಹೌದು ಹೌದು
ಅದು ಕೂಡ ಹಾರ್ಟ್ ಆಫ್ ಸಿಟಿ ಏರಿಯಾ. ಎಲ್ಲ ತರಕಾರಿ ಮಾರ್ಕೆಟು, ಆಮೇಲೆ ಹಣ್ಣು ಮಾರ್ಕೆಟು, ಹೂವಿನ ಮಾರ್ಕೆಟು, ಬಾಳೆಹಣ್ಣು ಮಾರ್ಕೆಟು ಎಲ್ಲವೂ ಕೂಡ ನನ್ನ ವಾರ್ಡಲ್ಲಿದೆ. ಅದನ್ನು ಮೇಂಟೈನ್ ಮಾಡಬೇಕಂದ್ರೆ ಪೌರ ಕಾರ್ಮಿಕರು ಯಾವ ರೀತಿ ಮಾಡ್ತಾರೆ ವಿಚಾರ ಮಾಡಿ. ಅವರು ಕೂಡ ನಾವು ನೋಡಬೇಕಲ್ಲ, ಅವರು ಕೂಡ ನಮಗೆ ಜನ ಜೀವ ಜನರಲ್ಲ ಅವರು ಕೂಡ.
ಹೌದು.
ಯಾಕಂದ್ರೆ ಅವರಿಗೆ ಸ ಅವ್ರಿಗೆ ಇರೋದೇ ವೇತನ ಎಷ್ಟೊಂದು ಕಮ್ಮಿ ಇರುತ್ತೆ, ಕೆಲವರು ಇದು ಅಂಥದ್ರಲ್ಲಿ ಇಡೀ ಸಂಸಾರ ಜೀವನ ಸಾಗಿಸ್ಬೇಕು, ಅವರು ಕೂಡ ತೊಂದರೆ. ಅದು ಜನರಲ್ಲೇ ಈ ಮುಖಾಂತರ ವಿನಂತಿ ಮಾಡ್ಕೋತೀವಿ. ನಾವು ಕೂಡ ನಮ್ಮದು ಅದು ಕೂಡ ಕರ್ತವ್ಯಗಳಿದೆ, ನಾವು ಸಮಾಜ ನಾಗರಿಕ ಕರ್ತವ್ಯ ಇದೆ, ಆ ಕರ್ತವ್ಯಗಳನ್ನ ನಾವು ಪಾಲಿಸ್ಬೇಕು ಎಲ್ಲರೂ ಕೂಡ. ಸ್ವಚ್ಛತೆ ಬಗ್ಗೆ ಗಮನ ಕೊಟ್ಟು, ಸ್ವಚ್ಛತೆಗೆ ನಮಗೆ ಸಮಸ್ಯೆಗಳಿದ್ದಾಗ ಆ ಭಾಗದ ನಗರ ಸೇವಕರಾಗಲಿ, ಆ ಭಾಗದ ಸ್ವಚ್ಛತೆ ನಮಗೇನು ಸ್ಯಾನಿಟರಿ ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ ನಮ್ಮ ಭಾಗದಂಥ ಸಮಸ್ಯೆಗಳಿದೆಪ್ಪ, ನಾವು ಬಂದು ದಯವಿಟ್ಟು ಸಹ ಅದನ್ನು ಪರಿಹಾರ ಮಾಡಿದಾಗ ನಾವು ಬರ್ತೀವಿ. ಅದು ಬಿಟ್ಟು ನಾವು ಎಲ್ಲೋ ಕಸವನ್ನು ಚೆಲ್ಲಿದರೆ ಅದು ನಮ್ಮ ಪರಿಹಾರ ಅಲ್ಲ ಅಂತ ನಾನು ಜನರಲ್ಲೇ ನಾನು ವಿಜ್ಞಾಪನೆ ಮಾಡ್ಕೋತೀನಿ.
ಸರಿ ಸರಿ. ನಾನು ಚರಂಡಿಗಳ ಬಗ್ಗೆ, ಕುಡಿಯುವ ನೀರಿನ ಬಗ್ಗೆ, ಮೂಲಭೂತ ಸೌಕರ್ಯ ಬಗ್ಗೆ ಕೇಳಿದೆ. ಯಾವ ರೀತಿ ವ್ಯವಸ್ಥೆ ನಡೀತಾ ಇದೆ?
ಕುಡಿಯೋ ನೀರು ಇನ್ನೂವರೆಗೂ ಅದೇನು ಹಳೆ ಸಿಸ್ಟಮ್ ಇದೆ ಇನ್ನೂವರೆಗಿದೆ. ಬಟ್ ಈಗ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ರಾಜ್ಯದಲ್ಲಿ ಇದ್ದಾಗ twenty five L N T ಅವರಿಗೆ ಇಪ್ಪತ್ನಾಲ್ಕು ತಾಸು ನೀರು ಮಾಡುವಂಥ ಸರಬರಾಜು ವ್ಯವಸ್ಥೆಗಾಗಿ ಅವರಿಗೆ ಒಂದು ಟೆಂಡರ್ ಕೊಟ್ಟಿತ್ತು. ಅದು ಕೆಲಸ ನಡೀತದೆ. ಈಗ ಆಲ್ಮೋಸ್ಟ್ ಬೆಳಗಾವಿಯ ಸಮಗ್ರ ಆಲ್ಮೋಸ್ಟ್ ಸರೌಂಡಿಂಗ್ ಎಲ್ಲ ಭಾಗ ಆಗಿದೆ. ಇನ್ನೂ ಉಳಿದಂಥ ಒಂದು ಇಪ್ಪತ್ತು ಪರ್ಸೆಂಟ್ ಭಾಗ, ಇಪ್ಪತ್ತು ಮೂವತ್ತು ಪರ್ಸೆಂಟ್ ಭಾಗ ಮಾತ್ರ ಉಳಿದಿದೆ. ಅದರಲ್ಲಿ ಈಗ ನನ್ನ ವಾರ್ಡಿನಲ್ಲಿ ಈಗ twenty four into seven line main line ಹಾಕಿಸ್ತಾ ಇದ್ದೇವೆ. ಆಲ್ಮೋಸ್ಟ್ ಒಂದೊಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಈಗಾಗಲೇ ಅದನ್ನು ಕೆಲಸ ಆಗಿದೆ. ಇನ್ನು ಬರುವಂಥ ಒಂದು ಒಂದು ವರ್ಷದಲ್ಲಿ ಕುಡಿಯೋ ನೀರು, ಶುದ್ಧವಾದಂಥ ನೀರು ಪ್ರತಿಯೊಬ್ಬರು ಸಿಗುವಂಥ ವ್ಯವಸ್ಥೆಯನ್ನು ಅವಶ್ಯವಾಗಿ ನಾನು ಮಾಡ್ತೀನಿ ಅಂತೇಳಿ ವಿಶ್ವಾಸ ಕೊಡ್ತೀನಿ. ಜೊತೆಗೆ ನಾವು ಚರಂಡಿಗಳ ವ್ಯವಸ್ಥೆ ಬಗ್ಗೆ ಕೇಳಿದ್ವಿ. ಚರಂಡಿಗಳ ವ್ಯವಸ್ಥೆ ಈಗಾಗಲೇ ತಮಗೆ ಹೇಳಿದೆ. ಈಗಾಗಲೇ ನಾನು ನನ್ನ ಮುಖ್ಯ ಮಾಡ್ತಾ ಇರೋದು ನನ್ನ ಮಹಾನಗರ ಪಾಲಿಕೆ ನಿಧಿಯಲ್ಲಿ ಏನು ನಿಧಿ ಬರ್ತದೆ ಅದರಲ್ಲಿ ಮುಖ್ಯ ಇರೋದು ನನ್ನ ಭಾಗದಲ್ಲಿ ಚರಂಡಿ ವ್ಯವಸ್ಥೆ ಹಾಗೂ ಗಟರ್ ವ್ಯವಸ್ಥೆ, ಇದೇ ಮೇನ್ ಮುಖ್ಯ ಆಗಿದೆ. ಇದು ಭಾಳ ಸುಮಾರು ಮಾಡಿ ಇಲ್ಲಿವರೆಗೆ ಹಿಂದಿಂಥ ನಗರ ಸೇವಕರು ಮಾಡಿದ್ದು ಸುಮಾರು ಮೂವತ್ತು ನಲವತ್ತು ವರ್ಷ ಆಗೋದು. ಅದಾದಮೇಲೆ ಭಾಳಷ್ಟು ಇಲ್ಲಿ ಬದಲಾವಣೆ ಆಗಿಲ್ಲ ಸಿಟಿಯಲ್ಲಿ. ಹಿಂಗೆ ಅದನ್ನು ನಾನು ಅದ್ರ ಬಗ್ಗೆ ಭಾಳಷ್ಟು ಗಮನ ಕೊಡ್ತಾ ಇದ್ದೇನೆ. ಈಗಾಗಲೇ ಏನು ಚರಂಡಿ ಮಾಡಿದ್ರು ಕೂಡ ಅದನ್ನು ಕೂಡ ನಾನು ಅಚ್ಚುಕಟ್ಟಾಗಿ ಎಚ್ ಡಿ ಪಿ ಲೈನ್ ಹಾಕಿಸ್ತಾ ಇದ್ದೇನೆ. ಎಲ್ಲಿ ಬೇಕು ಅದೊಂದು ವ್ಯವಸ್ಥೆ ಎಲ್ಲ ಸರಿಯಾಗಿ ಮಾಡ್ತಾ ಇದ್ದೇನೆ ಈಗಾಗಲೇ.
ಸರಿ, ಜಿಲ್ಲೆಯ ಎರಡು ಸಚಿವರು, ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಮತ್ತೊಂದು ಸತೀಶ್ ಜಾರಕಿಹೊಳಿ ಅವರು. ಹಿಂದಿನ ಸಚಿವರಾಗಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಅವರು ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ವಾ ನಿಮ್ಮ ಕ್ಷ ಈ ಬೆಳಗಾವಿ ಟೌನಿಗೆ ವಿಶೇಷವಾಗಿ ಯಾವ ಅಭಿವೃದ್ಧಿ ರಮೇಶ್ ಜಾರಕಿಹೊಳಿ ಇದ್ದಂಥ ಸಂದರ್ಭದಲ್ಲಿ ತರೋದ್ರಲ್ಲಿ ಯಶಸ್ವಿ ಆಗ್ತಿದ್ರು? ಸತೀಶ್ ಜಾರಕಿಹೊಳಿ ಅವರು ಯಾವ ವಿಷಯದಲ್ಲಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತರೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ?
ಲಕ್ಷ್ಮೀ ಹೆಬ್ಬಾಳ್ಕರ್ ಇರೋದು ಬೆಳಗಾವಿಯ, ಅವರು ಇರೋದು ಗ್ರಾಮೀಣ ಭಾಗದಲ್ಲಿ. ಅಲ್ಲೇನು ಕೆಲಸ ಮಾಡಿದ್ರೆ ತಮಗೂ ಕೂಡ ಗೊತ್ತಿದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಇನ್ನು ಸತೀಶ್ ಜಾರಕಿಹೊಳಿ ಅವರು ಇದು ಇಲ್ಲ, ಇನ್ನು ಈ ಸಂಬಂಧ ಬರೋದಿಲ್ಲ ಬೆಳಗಾವಿ. ಅವರು ಬೆಳಗಾವಿಗೆ ಹೀಗಾಗಿ ಬೆಳಗಾವಿ ಇದಕ್ಕಿದ್ದಾರೆ, ಅವರು ಅದು ಜಿಲ್ಲಾ ಉಸ್ತುವಾರಿ ಅಂತಿದ್ದಾರೆ.
ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು.
ಅವರು ತಮ್ಮ ಕ್ಷೇತ್ರಗಳು ನೋಡ್ತಾರೆ ಅವಶ್ಯವಾಗಿ. ಆಮೇಲೆ ರಮೇಶ್ ಜಾರಕಿಹೊಳಿ ಅಂತೂ ತಮಗೆ ತವರು ಮೂಲತಃ ಗೋಕಾಕದವರು, ಅಲ್ಲಿ ಕೂಡ ತಮ್ಮ ಕೆಲಸವನ್ನು ತಾವು ಮಾಡ್ತಾಯಿದ್ದಾರೆ. ಬಟ್ ಈ ಬೆಳಗಾವಿಯ ಮಹಾನಗರಿಗೆ ನಮ್ಮಿದ್ದಂಥ ಶಾಸಕರು, ಮೊದಲಿದ್ದಂಥ ನಮಗೆ ನಾಲ್ಕು ಬಾರಿ ನಮ್ಮ ದಕ್ಷಿಣ ಶಾಸಕ ಅಭಯ್ ಪಾಟೀಲ್ ಅವರು ಬಂದಿದ್ದಾರೆ. ಅವರು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ತಾವು ನೋಡಿದಿರಿ ಎಷ್ಟೊಂದು ಅಭಿವೃದ್ಧಿಯನ್ನು ಮಾಡಿದ್ರು. ವಿಭಿನ್ನ ಅವರು ಮಾಡೋ ಕಾರ್ಯನೂ ವಿಭಿನ್ನವಾಗಿದೆ. ಅವರು ಹೇಳೋ ಶೈಲಿ ಆಗಲಿ, ಮಾಡೋ ಕಾರ್ಯಗಳಾಗಲಿ ಅವು ವಿಭಿನ್ನವಾಗಿ ಕಾರ್ಯವನ್ನು ಮಾಡ್ತಾರೆ. ಇಲ್ಲಿದ್ದಂಥ ಮೊದಲಿದ್ದಂಥ ನಮ್ಮ ಅನಿಲ್ ಬೆನಕೆ ಅವರು ಕೂಡ ಕಳೆದ ಐದು ವರ್ಷಗಳಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡೋಗಿದ್ದಾರೆ. ಹೀಗಾಗಿ ನಮಗೆ ನಮ್ಮ ಒಬ್ಬ ಶಾಸಕ ನೇತೃತ್ವದಲ್ಲಿ ಅನೇಕ ಬಾರಿ ನಾವು ಒಳ್ಳೆಯ ಚೆನ್ನಾಗಿ ಕೆಲಸ ನಡೆದಿದೆ ಅಂತ ಹೇಳಿ ನಾನು ಇಚ್ಛೆಪಡ್ತೀನಿ.
ಸರಿ, ಕ್ಷೇತ್ರದ ಜನನಾಯಕ ಮುಂದಿನ ಸೇವಕ ವಿಶೇಷ ಸಂದರ್ಶನ ನಡೀತಾ ಇದೆ. ಈಗ ಈ ವಾರ್ಡ್ನಲ್ಲಿ ನೀವು ಸ್ಪರ್ಧೆ ಮಾಡ್ತಾ ಇದ್ದೀರಿ. ಒಂದು ವೇಳೆ ಬೇರೆ ವಾರ್ಡಿನಲ್ಲಿ ಸ್ಪರ್ಧೆ ಮಾಡುವಂಥ ಅವಕಾಶ ಒಲಿದು ಬಂದರೆ ನಿಮ್ಮ ನಿರ್ಧಾರ ಏನಾಗಬಹುದು?
ಒಳ್ಳೆಯ ಕೆಲಸ ಮಾಡಿದಾಗ ಜನರು ನಮ್ಮನ್ನ ನಮ್ಮನ್ನ ನಮ್ಮನ್ನು ನೋಡೇ ನೋಡ್ತಾರೆ. ಜನ ಒಳ್ಳೆಯ ಕೆಲಸ ಮಾಡಿದಾಗ ಅವಶ್ಯ ಜನ ಗುರುತಿಸಿ ಗುರುತಿಸ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ನಮ್ಮ ಉದ್ದೇಶ ಒಳ್ಳೆಯ ಕೆಲಸ ಮಾಡಿ ಜನರ ಸೇವಕನಾಗಿ ಜನ ಆರಿಸಿ ತಂದಿದ್ದಾರೆ. ಯಾಕಂದ್ರೆ ನಾನಾಗೆ ಬಂದಿಲ್ಲ, ಇದನ್ನು ಜನ ನಾನು ಓಟು ಕೊಟ್ಟೆ ನಾನು ಆರಿಸಿ ತಂದಿದ್ದಾರೆ. ಹೀಗಾಗಿ ಜನರಿಗಾಗಿ ನಾನು ಕೆಲಸವನ್ನು ಮಾಡಿದಾಗ ಅವಶ್ಯವಾಗಿ ಜನ ನನ್ನ ಎಲ್ಲಿ ನಿಂತು ಕೂಡ ನನ್ನ ಆರಿಸಿ ತಂದೆ ತರ್ತಾರೆ ಅಂಥೇಳಿ ನನ್ನ ಆತ್ಮವಿಶ್ವಾಸ ಹೇಳ್ತೇನೆ.
ಸರಿ, ಕೊನೆಯದಾಗಿ ನನ್ನ ಕೊನೆಯ ಪ್ರಶ್ನೆ, ಕ್ಷೇತ್ರದಲ್ಲಿ ತಾವು ಆಯ್ಕೆಯಾದಾಗಿಂದ ಇಲ್ಲಿವರೆಗೆ ತಗೊಂಡು ಮೂರು ತಿಂಗಳ ಅವಧಿಯಲ್ಲಿ ತಾವು ಚೇರ್ಮನ್ರಾಗಿ ಕಾರ್ಯನಿರ್ವಹಿಸ್ತಾ ಇದ್ರಿ. ನಗರ ಯೋಜನಾ ಅಭಿವೃದ್ಧಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ ಚೇರ್ಮನ್ರಾಗಿ ಕಾರ್ಯನಿರ್ವಹಿಸ್ತಾ ಇದ್ರಿ. ಕೊನೆಯ ಚೇರ್ಮನ್ರ ಅವಧಿಯಲ್ಲಿ ಮತ್ತು ನಿಮ್ಮ ಕೊನೆಯ ಕಾರ್ಪೊರೇಷನ್ ಅವಧಿಯಲ್ಲಿ ವಿಶೇಷವಾಗಿ ಡೆವಲಪ್ಮೆಂಟ್ನಲ್ಲಿ ಇದೇ ರೀತಿ ಒಂದು ಮಾಡಬೇಕು, ಜನರ ಋಣದಲ್ಲಿ, ಜನರ ಮನದಲ್ಲಿ, ಜನರ ಯೋಚನೆಯಲ್ಲಿ ನಾನು ಜಯತೀರ್ಥ ವೆಂಕಟೇಶ್ ಸವದತ್ತಿ ಅನ್ನೋದು ಹೆಸರು ಸೃಷ್ಟಿ ಆಗಬೇಕು ಅನ್ನೋ ಇರ್ತ ಆಗಬೇಕಾಗಿರ್ತಕ್ಕಂಥ ಒಂದು ಡೆವಲಪ್ಮೆಂಟ್ ಆ ರೀತಿಯಾದ ಮಾಡಬೇಕಂತ ಯಾವತ್ತಾದರೂ ಕನಸು ಕಟ್ಕೊಂಡ್ರ ಸರ್?
ಅವಶ್ಯವಾಗಿ ಅದ್ರ ಬಗ್ಗೆ ನಾನು ವಿಚಾರ ಕೂಡ ಮಾಡ್ತಾಯಿದ್ದೀನಿ, ಈಗ ಮಾಡಿದ್ದೀನಿ ಈಗಾಗಲೇ.
ಅದು ಏನಿರ್ಬೋದು ತಿಳ್ಕೊಬೋದಾ ನಾವು?
ಬೆಳಗಾವಿ ಸುಂದರ, ಬೆಳಗಾವಿ ನಗರ ಸುಂದರವಾಗಬೇಕು, ಸರ್ಕಲ್ಗಳು ಒಳ್ಳೆ ಮೇಂಟೈನ್ ಆಗಬೇಕು, ಜನರಿಗೆ ಹೋಗೋ ಪಾದಚಾರಿಗಳಲ್ಲಿ ಸರಿಯಾಗಿ ಸ್ಪೀಡ್ ಬ್ರೇಕರ್ಗಳಾಗಲಿ, ನಿಲ್ಲುವಂಥ ವ್ಯವಸ್ಥೆ ಆಗಲಿ, ಜನರಿಗೆ ಬಂದಂಥವ್ರಿಗೆ ಪಾರ್ಕಿಂಗ್ ವ್ಯವಸ್ಥೆ, ಸಿಟಿಯಲ್ಲಿ ಮಹಾನಗರ ಮೇನ್ ಏರಿಯಾ ಬರ್ತಾಯಿದೆ ಅವರಿಗೆ ಪಾರ್ಕಿಂಗ್ ವ್ಯವಸ್ಥೆ ಸರಿಯಾಗಿ ಆಗಬೇಕು. ಯಾಕೆ ಸಿಟಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆಗಳಿಲ್ಲ, ಅದ್ರ ಬಗ್ಗೆ ನಾವು ಗಮನ ಕೊಡ್ತೇನೆ. ಪಾರ್ಕಿಂಗ್ ವ್ಯವಸ್ಥೆ ಹೇಗಾಗಬೇಕು ಜನರಿಗೆ, ಮಾರ್ಕೆಟ್ನ ಆದಷ್ಟು ಟ್ರಾಫಿಕ್ ಕಮ್ಮಿ ಆಗಬೇಕು, ಅದ್ರ ಬಗ್ಗೆ ಕೂಡ ಗಮನ ಕೊಡ್ತಾಯಿದ್ದೀವಿ. ಸರ್ಕಲ್ಗಳು ಈಗಾಗಲೇ ಚೆನ್ನಾಗಿದೆ ಎಂಬುದು ಇನ್ನೂ ಅದರೊಳಗೆ ಇಂಪ್ರೂವ್ ಮಾಡೋಕ್ಕೆ ಅನೇಕ ಕೆಲವೊಂದು ಸಂಘ ಸಂಸ್ಥೆಗಳಾಗಲಿ, ಸಿ ಎಸ್ ಆರ್ ಫಂಡಿನ ಅನೇಕರು ಕೆಲವು ಬಂದಿದ್ದಾರೆ ಈಗಾಗಲೇ. ಮಾತ್ರ ನಾವು ಸರ್ಕಲ್ಗೆ ಇಂಪ್ರೂವ್ಮೆಂಟ್ ಮಾಡಿ ಕೊಡ್ತೀವಿ, ಟ್ರಾಫಿಕ್ ವ್ಯವಸ್ಥೆಗೆ ನಮ್ಮಿಂದ ಏನು ಸಹಕಾರ ಬೇಕು ನಾವು ಮಾಡಿಕೊಡ್ತೀವಿ ಅಂಥೇಳಿ ಅದ್ರ ರೀತಿಯಲ್ಲಿ ಗಮನ ಹರಿಸ್ತಾ ಇದ್ದೀವಿ ವಿಶೇಷವಾಗಿ. ಆಮೇಲೆ ಡಿವೈಡರ್ಗಳಿದೆ, ಡಿವೈಡರ್ಗಳು ಸರಿಯಾಗಿ ಮೇಂಟೆನೆನ್ಸ್ ಇಲ್ಲ, ಅವಕ್ಕಾಗಿ ಏನಾದರೂ ಮಾಡಬೇಕು ವ್ಯವಸ್ಥೆ ಅಂತೇಳಿ ಪ್ರತಿಯೊಂದೊಂದು ಬೇರೆ ಬೇರೆ ಸಣ್ಣ ಪುಟ್ಟ ಅಷ್ಟಷ್ಟೇ ಒಂದೊಂದು ರೋಡಿಗೆ ಒಂದು ಮೂರ್ನಾಲ್ಕು ಡಿವೈಡರ್ ರೋಡ್ ಕಟ್ಟಿಂಗ್ ಆಗುತ್ತೆ. ಸೊ ಅವುಗಳನ್ನೇ ಬೇರೆ ಬೇರೆಯಾಗಿ ಅವಕ್ಕೊಂದೊಂದು ಏನಾದರೂ ಒಬ್ಬರಿಗೆ ಟೆಂಡರ್ ಮುಖಾಂತರ ಕೊಟ್ಟರು ಅವರು ಅದನ್ನು ಮೇಂಟೆನೆನ್ಸ್ ಮಾಡಿ ತಮ್ಮ ಅಡ್ವರ್ಟೈಸ್ಮೆಂಟ್ಸ್ ಆಗಲಿ, ಇನ್ನು ಬಂಗಾರ ಅಂಗಡಿಗಳಿವೆ ಅವರು ಅಡ್ವರ್ಟೈಸ್ ಮಾಡ್ಕೊಂಡು ಅದು ಅವರೇ ಮೇಂಟೈನ್ ಮಾಡ್ಕೊಳ್ಬೇಕು. ಆ ರೀತಿ ಏನಾದರೂ ಮಾಡಬೇಕು ಅಂತೇಳಿ ವಿಭಿನ್ನವಾಗಿ ಒಂದು ವಿಚಾರ ಮಾಡ್ತಾಯಿದ್ದೇವೆ. ಈಗಾಗಲೇ ಮೀಟಿಂಗ್ನೆಲ್ಲ ಕೆಲವೊಂದು ವಿಷಯ ಇಟ್ಟಿದ್ದೇವೆ. ಶಾಸಕರು ಕೂಡ ನಮಗೆ ಅದ್ರ ಬಗ್ಗೆ ಕೆಲವೊಂದು ಅವರು ಕೂಡ ಗಮನ ಸೆಳೆದಿದ್ದಾರೆ. ಅದ್ರ ಬಗ್ಗೆ ಮಾಡಿ ಚೆನ್ನಾಗಿದೆ, ಅವಶ್ಯವಾಗಿ ಕೂತ್ಕೊಂಡು ಡಿಸ್ಕಸ್ ಮಾಡಿ ಏನು ಮಾಡೋಕೆ ಅಭಿವೃದ್ಧಿಗೆ ಮಾಡೋಣ ಅಂಥೇಳಿ. ಈಗ ನಾವು ಬಂದು ನಗರ ಸೇವಕ ನಾವು ಇಲ್ಲಿ ಬಂದು ಸುಮಾರು ಮೂರು ವರ್ಷ ಮೂರು ವರ್ಷದಲ್ಲಿ ಪ್ರತಿಯೊಬ್ಬರು ನಗರ ಸೇವಕರು ತಮ್ಮ ತಮ್ಮ ಮನೆ ಮನೆಗಳಲ್ಲಿ ಗಲ್ಲಿ ಗಲ್ಲಿಗಳು ತಿರುಗಾಡಿ ಈಗಾಗಲೇ ತಾವು ಬೆಳಗಾವಿ ಅಡ್ಡಾಡಿ ಬಂದಿದ್ದೀರಿ. ತಮಗೂ ಕೂಡ ಗೊತ್ತು ಈಗಾಗಲೇ ಎಷ್ಟು ಸ್ವಚ್ಛತೆ ಆಗಿದೆ ಬೆಳಗಾವಿ ಅಂಥೇಳಿ. ಎಲ್ಲರೂ ನಗರ ಸೇವಕರು ಕೂಡ ಮನಸಾರೆ ಪ್ರತಿಯೊಬ್ಬರು ತಮ್ಮ ತಮ್ಮ ವಾರ್ಡಿನಲ್ಲಿ ಒಳ್ಳೆಯ ರೀತಿಯ ಕೆಲಸ ಮಾಡ್ತಾಯಿದ್ದಾರೆ ಅಂಥೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಓಕೆ, ಕೊನೆಯದಾಗಿ ವಾರ್ಡ್ ನಂಬರ್ ನಾಲ್ಕರ ಮತಬಾಂಧವರಿಗೆ ಮತ್ತು ಮುಂದಿನ ಚುನಾವಣೆಯ ದೂರದೃಷ್ಟಿ ಇಟ್ಟುಕೊಂಡು ಮತದಾರರ ಆಸೆಯ ಮೇರೆಗೆ ಬೇರೆ ವಾರ್ಡಿಂದ ಸ್ಪರ್ಧೆ ಮಾಡೋದಾಗಿರಲಿ ಅಥವಾ ಇದೇ ವಾರ್ಡಿಂದ ಕೆಟಗರಿ ಬಂದರೆ ಮತ್ತೆ ಇದೇ ವಾರ್ಡಿಂದ ಸ್ಪರ್ಧೆ ಮಾಡೋದಾಗಿರಲಿ, ಕೊನೆಯದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಕ್ಷೇತ್ರದ ಜನನಾಯಕ ಅಭಿವೃದ್ಧಿ ಹರಿಕಾರ ಇನ್ನು ಉಳಿದ ಮೂರು ವರ್ಷದಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡಬೇಕಂತ ಕನಸು ಕಂಡಿರ್ತಕ್ಕಂಥ ಜಯತೀರ್ಥ ವೆಂಕಟೇಶ ಸವದತ್ತಿಯವರೇ, ಕೊನೆಯದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ನಿಮ್ಮ ಕ್ಷೇತ್ರ ಜನತೆಗೆ ಆಗಿರಲಿ, ಐವತ್ತೆಂಟು ವಾರ್ಡಿನ ಸಂಬಂಧಪಟ್ಟಿರ್ತಕ್ಕಂಥ ನೀವೊಂದು ಪಿ ಡಬ್ಲ್ಯೂ ಚೇರ್ಮನ್ರಾಗಿ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್ ಮತಬಾಂಧವರಿಗೆ?
ಈಗಾಗಲೇ ಎಲ್ಲೆಲ್ಲ ಕೆಲಸಗಳಾಗಿವೆ, ಇನ್ನು ಎಲ್ಲಿ ನೆಸಸರಿ ಇದೆ ಅಲ್ಲಿ ಪ್ರತಿಯೊಂದು ಭಾಗಕ್ಕೆ ಕೂಡ ನಾನು ನಾನು ಯಾವುದೇ ರೀತಿ ನಾನು ಎಲ್ಲಿ ಓಟು ಬಂದಿದೆ ಎಲ್ಲಿ ಬಂದಿಲ್ಲ ಅದ್ರ ಬಗ್ಗೆ ನಾನು ಎಂದೂ ವಿಚಾರ ಮಾಡಿಲ್ಲ. ಎಲ್ಲಿ ಕೆಲಸ ಆಗಬೇಕು ಅಲ್ಲಿ ಅವಶ್ಯವಾಗಿ ನಾನು ದುಡ್ಡನ್ನು ಹಾಕಿ ಮಾಡಿ ಪರಿಪೂರ್ಣವಾಗಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಮಾಡ್ತಾಯಿದ್ದೀನಿ. ಈಗಾಗಲೇ ತರಕಾರಿ ಮಾರ್ಕೆಟ್ನಲ್ಲಿ ಕೂಡ ಅನೇಕ ಸಮಸ್ಯೆಗಳು, ಮಳೆಗಾಲ ಬಂದಾಗ ಸುಮಾರು ಒಂದು ಒಂದೂವರೆ ಫುಟು ನೀರು ನಿಲ್ತಿತ್ತು ತರಕಾರಿ ಮಾರ್ಕೆಟ್ನಲ್ಲಿ. ಈಗಾಗಲೇ ಬರುವಂಥ ಫಂಡನಲ್ಲಿ ಅಲ್ಲಿ ಸುಮಾರು ಗಟರಗಳು ಮಾಡುವಂಥ ವ್ಯವಸ್ಥೆ ಆಗಲಿ, ಚರಂಡಿ ವ್ಯವಸ್ಥೆಗಳನ್ನು ಈಗಾಗಲೇ ಆ ದುಡ್ಡು ಹಾಕಿದ್ದೀನಿ, ಮಾಡ್ತಾಯಿದ್ದೀನಿ. ಒಳಗಡೆ ಪೇವರ್ಸ್ ಮಾಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀನಿ. ತರಕಾರಿ ಮಾರ್ಕೆಟ್ನಲ್ಲಿ ಬೆಳಗಾವಿನಲ್ಲಿ ನನ್ನ ಮೇಲೆ ಇರೋದು ತರಕಾರಿ ಮಾರ್ಕೆಟ್ ಅಂತ ಹೀಗೆ ಒಂದು ಯಾವುದೂ ಕಟ್ಟಡ ಇಲ್ಲ ತರಕಾರಿಗಾಗಿ, ಅದನ್ನು ಮಾಡುವಂಥ ವ್ಯವಸ್ಥೆಯನ್ನು ಈಗ ನಾನು ಬರುವಂಥ ದಿನಗಳಲ್ಲಿ ಮಾಡ್ತಾಯಿದ್ದೀನಿ. ಆಮೇಲೆ ರಸ್ತೆ ಡಾಂಬರಿಂಗ್ಗಳು, ಭಾಳಷ್ಟು ರಸ್ತೆಗಳು ಕೆಲವು ನನ್ನ ಭಾಳಷ್ಟು ಹದಗೆಟ್ಟದ್ದು ಕೆಟ್ಟೋಗಿದೆ. ಆ ರಸ್ತೆ ಡಾಂಬರೀಕರಣ ಮಾಡುವಂಥದ್ದು ಕೂಡ ಈಗ ಬರುವಂಥ ದಿನಗಳಲ್ಲಿ ಮಾಡ್ತಾಯಿದ್ದೀನಿ. ಮತ್ತು ಸುತ್ತಮುತ್ತಲು ನನ್ನ ಏರಿಯಾದ ಯಾವುದೇ ಗಾರ್ಡನ್ಗಳು ಬರೋದಿಲ್ಲ. ಹೀಗಾಗಿ ನನಗೆ ಮುಖ್ಯವಿರೋದು ರಸ್ತೆಗಳು, ಯು ಜಿ ಡಿ ವ್ಯವಸ್ಥೆ ಆಗಲಿ ಹಾಗೂ ಗಟರ ವ್ಯವಸ್ಥೆಗಳನ್ನು ಎಷ್ಟು ಸಾಧ್ಯನೋ ಯಾವ್ಯಾವ ಗಲ್ಲಿಗಳಿಗೆ ಪ್ರತಿಯೊಂದು ಗಲ್ಲಿ ಅಡ್ಡೆ ಈಗಾಗಲೇ ನಾನು ಒಂದು ಅಜೆಂಡಾ ಮಾಡಿಟ್ಕೊಂಡಿದ್ದೀನಿ, ಯಾವ್ಯಾವ ಗಲ್ಲಿಗಳಲ್ಲಿ ಏನೇನು ಸಮಸ್ಯೆಗಳಿದೆ ಅಂಥೇಳಿ. ಆ ಸಮಸ್ಯೆಗಳಲ್ಲಿ ಯಾವ್ಯಾವ ರೀತಿ ನನಗೆ ಹೆಂಗೆ ಹೆಂಗೆ ಫಂಡ್ ಬರುತ್ತೋ ಆ ಎಷ್ಟೆಷ್ಟು ಹಾಕಬೇಕು ದುಡ್ಡು ಹಾಕಬೇಕು ಆ ರೀತಿ ಮಾಡುವಂಥ ವ್ಯವಸ್ಥೆ ಮಾಡಿ ಇನ್ನು ಬರುವಂಥ ಎರಡು ವರ್ಷಗಳಲ್ಲಿ ಸಂಪೂರ್ಣವಾಗಿ ಏನು ಸಮಸ್ಯೆಗಳು ಆ ಸಂಪೂರ್ಣ ಸಮಸ್ಯೆಗಳನ್ನು ಪರಿಹಾರ ಮಾಡ್ತೀನಿ ಅಂಥೇಳಿ ನಾನು ವಿಶ್ವಾಸ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ತುಂಬ ಧನ್ಯವಾದಗಳು. ಸ್ಥಾಯಿ ಸಮಿತಿಯ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಿನ ಚೇರ್ಮನ್ರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ.
ಮತ್ತು ವಾರ್ಡ್ ನಂಬರ್ ನಾಲ್ಕರ ಮೂರ್ನಾಲ್ಕು ವರ್ಷ ಮೂರು ವರ್ಷ ಅವಧಿಯಲ್ಲಿ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ ಮತ್ತು ಮೂರು ತಿಂಗಳ ಅವಧಿಯಲ್ಲಿ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಿನ ಸದಸ್ಯರಾಗಿ ಮತ್ತು ಬೆಳಗಾವಿ ನಗರವನ್ನು ಅತಿ ಸುಂದರವಾಗಿ ಡೆವಲಪ್ಮೆಂಟ್ಗೆ ಪಾತ್ರ ವಹಿಸ್ತೇನೆ. ಮುಂದಿನ ದಿನಮಾನಗಳಲ್ಲಿ ಚುನಾವಣೆ ಬಂದರೆ ನಾನು ಚುನಾವಣೆಗೆ ಹೋಗೋದಿಲ್ಲ, ಮತದಾರರೇ ಬಂದು ನನಗೆ ಹೇಳಬೇಕು. ಆ ರೀತಿ ಡೆವಲಪ್ಮೆಂಟ್ಗೆ ನಾವು ಒಂದು ಅವಕಾಶ ತರ್ತೇನೆ.
ಅವಶ್ಯ.
ಮತ್ತು ನನಗೊಂದು ಆ ವಾರ್ಡಿನಿಂದ ಅವಕಾಶ ಸಿಗಲಿಲ್ಲ ಅಂದರೂ ಕೂಡ ಇದೇ ರೀತಿ ನನ್ನ ಸೇವೆ ಕಂಟಿನ್ಯೂ ಮಾಡ್ತೇನೆ ಅನ್ನುವಂಥ ಏನು ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ರಿ. ಈ ವಿಶ್ವಾಸಕ್ಕೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ನಿಮಗೆ ಆಭಾರಿಯಾಗಿರುತ್ತೆ. ಮತ್ತು ಇಷ್ಟೊತ್ತಿನವರೆಗೆ ನಮಗೆ ಸಮಯ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ನಮಸ್ತೆ ಸರ್, ನಮಸ್ತೆ.